ದಾಂಡೇಲಿ ನಗರದ ಹಳೆ ನಗರಸಭೆ ಮೈದಾನದಲ್ಲಿ ನಡೆಯುತ್ತಿರುವ ದಾಂಡೇಲಿ ನವರಾತ್ರಿ ಉತ್ಸವದ ಮೂರನೇ ದಿನದಂದು ಕಲಾಧರ ಯಕ್ಷಬಳಗದಿಂದ ನಡೆದ ಚಂದ್ರಹಾಸ ಚರಿತ್ರೆ ಎಂಬ ಯಕ್ಷಗಾನ ಜನಮನ ರಂಜಿಸುವಲ್ಲಿ ಯಶಸ್ವಿಯಾಯಿತು.
ಪದವಿಯೋ ದೊರಕಿತಲ್ಲ ಪದವಿಯೋ ಪದವಿ ಪದವಿಯೋ ಈ ಪದವಿ ಪದವಿಯೋ ದೊರಕಿತಲ್ಲ ನನಗೆ ಪದವಿಯೋ ಪದವಿ ಪದವಿಯೋ ದೊರಕಿತಲ್ಲ. ಸೋದ ಸೋದ ಸೋದದಿಂದ.
ಹಿಮ್ಮೇಳದಲ್ಲಿ ಭಾಗವತರಾಗಿ ಸುರೇಶ್ ಶೆಟ್ಟಿ, ಎಸ್ ಶಂಕರ್ ಭಟ್ಟ ಬ್ರಹ್ಮೂರು, ಮದ್ದಳೆ ವಾದಕರಾಗಿ ಅನಿರುದ್ಧ್ ಹೆಗಡೆ, ಚಂಡೆ ವಾದಕರಾಗಿ ಗಜಾನನ್ ಹೆಗಡೆ ಸಾಂತಗಲ್ ಇದ್ದರು. ಮುಮ್ಮೇಳದಲ್ಲಿ ದುಷ್ಟಬುದ್ಧಿಯಾಗಿ ಜಲವಳ್ಳಿ ವಿದ್ಯಾಧರ್ ರಾವ್, ಚಂದ್ರಹಾಸನಾಗಿ ವಿನಯ್ ಭಟ್ ಬೇರೊಳ್ಳಿ, ಮದನನಾಗಿ ಉದಯ್ ಹೆಗಡೆ, ಕುಳಿಂದನಾಗಿ ಕಾರ್ತಿಕ್ ಹೆಗಡೆ, ದೇವಿಯಾಗಿ ವಿನಾಯಕ್ ಗುಂಡಬಾಳ ಮನೋಜ್ನ ಅಭಿನಯ ನೀಡಿದ್ರು. ಸ್ತ್ರೀ ಪಾತ್ರದಲ್ಲಿ ವಿಷಯೆಯಾಗಿ ನೀಲ್ಕೋಡ್ ಶಂಕರ್ ಹೆಗಡೆ ಅಭಿನಯಿಸಿದ್ರೆ, ಹಾಸ್ಯ ಪಾತ್ರದಲ್ಲಿ ಅಭಿನಯಿಸಿದ ಮೂರೂರು ರಮೇಶ್ ಭಂಡಾರಿ ಪ್ರೇಕ್ಷಕರನ್ನ ನಗೆಗಡಲಲ್ಲಿ ತೇಲಿಸಿದ್ರು. ಕಾರ್ಯಕ್ರಮದಲ್ಲಿ ನವರಾತ್ರಿ ಉತ್ಸವ ಸಮಿತಿಯಿಂದ ಯಕ್ಷ ಬಳಗದ ಪರವಾಗಿ ವಿದ್ಯಾಧರ್ ಜಲವಳ್ಳಿಯವರನ್ನ ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಸನ್ಮಾನಿಸಿ ಗೌರವಿಸಿದ್ರು. ಈ ಸಂದರ್ಭದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಅಧ್ಯಕ್ಷ ಟಿಎಸ್ ಬಾಲಮಣಿ, ಕಾರ್ಯದರ್ಶಿ ನರೇಂದ್ರ ಚೌಹಾಣ್, ಖಜಾಂಚಿ ಆಶುತೋಷ್ ರಾಯ್, ಸಾಂಸ್ಕೃತಿಕ ವಿಭಾಗದ ಮುಖ್ಯಸ್ಥರಾದ ಎಸ್ ಪ್ರಕಾಶ್ ಶೆಟ್ಟಿ, ಸುರೇಶ್ ಕಾಮತ್, ಸುಧಾಕರ್ ಶೆಟ್ಟಿ, ಮಿಥುನ್ ಕಾಮತ್, ಪ್ರಶಾಂತ್ ಬಸೂರ್ ತೆರೇಕರ್ ಮೊದಲಾದವರು ಇದ್ದರು.
ಗುಟ್ಟಿನಲ್ಲಿ ಹೇಳುದಾ?
ಹೌದು, ನೀ ಎಂತ ಹೇಳುದು?
ನಾನೆಂತ ಹೇಳಿದೆ ಅಂತದ್ದು? ಛೇ! ಎಂತ ಹೌದೇ?
ಹೊರಗನ್ನ.
ಅಯ್ಯೋ, ನಾನ್ ಹೇಳ್ತಾ ಇದ್ದೆ ಹುಡುಗಿ ಅಂತರ್ಪಟ್ಟಿಂದ ಹೊರಗೆ.
ನಾನು ಹೇಳ್ತಿದ್ದೆ ಹುಡುಗಿ ಒಳಗೆ, ನೀವೆಂತ ಹೇಳುದು?
ಆ? ಆ ಹುಡುಗಿ ಹೊರಗೆ
ಒಳಗೆ.
ಪುರೋಹಿತ್, ಪುರೋಹಿತ್ರೆ, ಪುರೋಹಿತ, ದಯಮಾಡಿ ದಯಮಾಡಿ ಸಿಟ್ಟಾಗಬೇಡಿ ಪುರೋಹಿತ.
ನಿನ್ನ ಮುಸುಳಿ ಹೊರಬಿಡು. ದಯ ದಯಮಾಡಿ ಅಲ್ಲ, ಏನು ಸಿಟ್ಟಾಗುವಂತ ಮಾತಾಡಿದ್ದವಳು ನೀ.
ನಿಧಾನವಾಗಿ ನಾನು ಕೇಳ, ನಿಧಾನವಾಗಿ.
ಹೇಳಿ ಯಜಮಾನ್ರೆ, ನೀವು ಹೇಳಿ ಯಜಮಾನ್ರೆ.
ಹಾ ಅಣ್ಣ ಅಣ್ಣ ಅಣ್ಣ, ಇದು ಆ ಬದಿ ಜಾಗ ಇದ್ರು ಹೋಗಿ ಪುರ್ಸೊತ್ತಿದ್ರೆ.
ಮಾಡಿದವನ ಪಾಪ ಆಡಿದವನ ತಲೆ ಮೇಲೆ ಅಂತ ಒಂದು ಮಾತುಂಟು.
ಅದಕ್ಕೆ ನಾ ಪಾಪ ಅದು ಸುದ್ದಿ ಮಾತಾಡಿಲ್ಲ, ಬೈದ್ಬಿಟ್ಟೆ ಅವನಿಗೆ.
ಆ ಬೈಬೇಡ, ಬೈಯೋದ್ರಿಂದ ಏನು ಪ್ರಯೋಜನ ಇಲ್ಲ.
ಯಪ್ಪ ಅಂತ ಕೆಲಸ ಮಾಡಲ್ಲ.
ಹ, ಹಾಗಾದ್ರೆ ಚಂದ್ರಹಾಸ ಹಳೆಯ ದಿಗ್ವಿಜಯನ್ನ ಕೈಗೊಂಡ ಅಂತ ಹೇಳಿದೆಯಲ್ಲ, ಅವ ನಮ್ಮಲ್ಲಿಗೆ ಯಾಕೆ ಬರಲಿಲ್ಲ?
ಹಾ ಹಾ ಹೌದು. ಏನು ಮಾತಾಡ್ತೀರಿ ನೀವು?
ಹಾ ಹಾ
ಒಡೆಯರು ನೀವಂದ್ರೆ ದೇವರು ಅಂತ ನಾವು ತಿಳ್ಕೊಂಡಿವಿ.
ಹಾ
ನಾವು ಪ್ರಾಣ ಬೇಕಾದ್ರೆ ಬಿಡ್ತೀವಿ, ಬಿಟ್ರೆ ನಾವು ಎಷ್ಟೇ ದೊಡ್ಡದಾದ್ರೂ ನಿಮ್ಮ ಮೇಲೆ ಬರಂಗಿಲ್ಲ.
ಹಾ ಹಾ ನಮ್ಮ ಮೇಲೆ ಬೀರುವ
ಅಭಿ ಅಭಿಮಾನ ಐತಿ.
ಅಭಿಮಾನ
ಹಾ, ಗೌರವ
ಯಾವುದು
ಗೌರವ.
ಯಾವುದು? ನಿನ್ನ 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 ಬೇಡದೆ ಇದ್ದ ತೆಗಿತಾ ಇರುವುದು ಇದು ನಾಲ್ಗೆ ಹೊರಲಾಡುವುದಿಲ್ಲ.
ಗೋಕರ್ಣ ಧಾರ್ಮಿಕ ಕ್ಷೇತ್ರವನ್ನ ಪ್ರವಾಸಿ ತಾಣವಾಗಿ ಜಗತ್ತಿಗೆ ಪರಿಚಯಿಸಿದ ವಿದೇಶಿ ಪ್ರವಾಸಿಗರು ಪ್ರಸ್ತುತ ದಿನದಲ್ಲಿ ಗೋಕರ್ಣಕ್ಕೆ ಭೇಟಿ ನೀಡುವುದು ಗಣನೀಯವಾಗಿ ಕಡಿಮೆಯಾಗುತ್ತಿದ್ದು, ಈ ವರ್ಷವೂ ಮತ್ತಷ್ಟು ಇಳಿಕೆಗೊಳ್ಳುವ ಲಕ್ಷಣ ಕಾಣುತ್ತಿದೆ. ಒಂದೆಡೆ ದೇಶಿ ಪ್ರವಾಸಿಗರ ಮಿತಿ ಮೀರಿದ ಮೋಜು ಮಸ್ತಿ, ವಿಶ್ವದ ಹಲವು ದೇಶಗಳಲ್ಲಿ ಯುದ್ಧದ ಕಾರ್ಮೋಡವು ವಿದೇಶಿ ಪ್ರವಾಸಿಗರಿಗೆ ಮತ್ತಷ್ಟು ತಡೆ ಒಡ್ಡಿದೆ ಎನ್ನಲಾಗುತ್ತಿದೆ. ಸಾಮಾನ್ಯವಾಗಿ ಅಕ್ಟೋಬರ್ ತಿಂಗಳ ಮೊದಲ ವಾರದಲ್ಲಿ ಗೋಕರ್ಣಕ್ಕೆ ರಷ್ಯಾ, ಉಕ್ರೇನ್, ಫ್ರಾನ್ಸ್, ಇಸ್ರೇಲ್ ಸೇರಿದಂತೆ ವಿವಿಧೆಡೆಯಿಂದ ಬರುತ್ತಿದ್ರು. ನಂತರ ಮೇ ತಿಂಗಳ ಮೊದಲ ವಾರದವರೆಗೆ ಹಲವರು ಉಳಿದರೆ ಇನ್ನು ಕೆಲವರು ಮಹಾಶಿವರಾತ್ರಿ ಮಹೋತ್ಸವದ ಮಹಾರಥೋತ್ಸವ ಮುಗಿಸಿ ಸ್ವದೇಶಕ್ಕೆ ತೆರಳುತ್ತಿದ್ರು. ಈ ಹಿಂದೆ ಕೃಷಿ ಭೂಮಿಯಾಗಿದ್ದ ದೋಣಿಬೈಲ್ ಈಗಿನ ಓಂ ಬೀಚ್, ಕೂಜನಿ ಈಗಿನ ಕುಡ್ಲೆ ಕಡಲ ತೀರದಲ್ಲಿ ಭತ್ತದ ಕೃಷಿ ನಡೆಯುತ್ತಿತ್ತು. ಉಪ್ಪು ನೀರು ನುಗ್ಗುತ್ತಿರುವುದರಿಂದ ಇಳುವರಿ ಕಡಿಮೆಯಾಗಿತ್ತು. ಈ ಪ್ರಶಾಂತ ವಾತಾವರಣವನ್ನ ವಿದೇಶಿಗರು ಭೇಟಿ ನೀಡಿ ಗಮನಿಸಿ ಇಲ್ಲೇ ವಾಸ್ತವ್ಯಕ್ಕೆ ಮುಂದಾದಾಗ ತೆಂಗಿನಗರಿಕೆಯ ಗುಡಿಸಲು ನಿರ್ಮಿಸಿ ವಾಸ್ತವ್ಯಕ್ಕೆ ನೀಡುವ ಪದ್ಧತಿ ಪ್ರಾರಂಭವಾಯಿತು. ಮಳೆಗಾಲ ಮುಗಿಯುತ್ತಿದ್ದಂತೆ ವಿದೇಶಿಗರ ಆಗಮನ ಮತ್ತು ರೈತರು ಅವರಿಗೆ ಉಳಿಯಲು ವ್ಯವಸ್ಥೆ ಕಲ್ಪಿಸುತ್ತಿದ್ರು. ಹೀಗೆ ಆರು ತಿಂಗಳ ವಿದೇಶಿ ಪ್ರವಾಸೋದ್ಯಮ ಶಕೆ ಶುರುವಾಯಿತು. ಆದರೆ ದಶಕಗಳ ಹಿಂದೆ ಬೆಂಗಳೂರು ಮತ್ತಿತರ ಕಡೆಯಿಂದ ಯುವ ಸಮುದಾಯದ ಯುವಕ ಯುವತಿಯರ ರಜೆ ಮೋಜಿಗಾಗಿ ಇಲ್ಲಿಗೆ ಬರುತ್ತಿದ್ದಂತೆ ಕೃಷಿ ಭೂಮಿ ರೆಸಾರ್ಟ್ ಹೋಟೆಲ್ಗಳಾಗಿ ಪರಿವರ್ತನೆಯಾಯಿತು. ಅಲ್ಲದೆ ಪ್ರಾಕೃತಿಕ ಸಮತೋಲನ ಕಾಯ್ದುಕೊಳ್ಳುವ ಬೃಹತ್ ಪರ್ವತಗಳನ್ನ ಬಗೆದು ಐಷಾರಾಮಿ ಹೋಟೆಲ್ಗಳು ತಲೆ ಎತ್ತಿದಾಗ ಮೋಜು ಮಸ್ತಿ ಗೌಜಿ ಗದ್ದಲಗಳಿಂದ ಶಾಂತಿ ಬಯಸಿ ಬಂದ ವಿದೇಶಿ ಪ್ರವಾಸಿಗರು ದೂರವಾದರು. ನಮ್ಮ ದೇಶದ ಸಂಸ್ಕೃತಿ, ಆಚಾರ ವಿಚಾರವನ್ನ ಅಳವಡಿಸಿಕೊಳ್ಳಲು ಬಂದವರಿಗೆ ವಿದೇಶಿ ಸಂಸ್ಕೃತಿಗೆ ಮಾರಿಹೋದ ನಮ್ಮವರಿಂದ ತೊಂದರೆಯಾಗಿ ವಾಪಸ್ ತೆರಳಲು ಕಾರಣವಾಯಿತು. ನಂತರ ಬಂದ ಕೋವಿಡ್ ಮಹಾಮಾರಿಯಿಂದ ಮತ್ತಷ್ಟು ಕ್ಷೀಣಿಸಿದ ವಿದೇಶಿಗರು ಮತ್ತೆ ಬರುವರೆನ್ನುವ ನಿರೀಕ್ಷೆಯಲ್ಲಿದ್ದವರಿಗೆ ಇಸ್ರೇಲ್ ಉಕ್ರೇನ್ಗಳಲ್ಲಿ ನಡೆಯುತ್ತಿರುವ ಯುದ್ಧ ತೊಡಕಾಗುತ್ತಿದ್ದು, ಇವರನ್ನ ನಂಬಿದ ಹಲವು ವ್ಯಾಪಾರಸ್ಥರು ನಿರಾಶೆ ಹೊಂದಿದ್ದಾರೆ. ಇದುವರೆಗೂ ಗೋಕರ್ಣಕ್ಕೆ ವಿದೇಶಿ ಪ್ರವಾಸಿಗರ ಭೇಟಿಯ ಮಾಹಿತಿ ಕಲೆ ಹಾಕಿದಾಗ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಮೂರ್ ಸಾವಿರದ ಹದಿನೈದು, ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಎರಡು ಸಾವಿರದ ಎಂಟುನೂರ ಐವತ್ತಾರು, ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಎರಡ್ ಸಾವಿರದ ಐದುನೂರ ತೊಂಬತ್ತೊಂಬತ್ತು, ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಎರಡ್ ಸಾವಿರದ ಎರಡ್ನೂರು, ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಸಾವಿರದ ಹನ್ನೊಂದು, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಐದುನೂರ ಇಪ್ಪತ್ತೆಂಟು, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಸಾವಿರದ ನೂರು ವಿದೇಶಿ ಪ್ರವಾಸಿಗರು ಬಂದಿದ್ದು, ಈ ಮಾಹಿತಿ ಪ್ರಕಾರ ಗೋಕರ್ಣಕ್ಕೆ ಬರುತ್ತಿರುವ ವಿದೇಶಿ ಪ್ರವಾಸಿಗರ ಸಂಖ್ಯೆ ನಿರಂತರ ಇಳಿಮುಖವಾಗುತ್ತಿರುವುದು ತಿಳಿದುಬರುತ್ತಿದೆ.
ಸೆಪ್ಟೆಂಬರ್ ತಿಂಗಳಲ್ಲಿ ಇಬ್ಬರು ಇಸ್ರೇಲ್ ಪ್ರವಾಸಿಗರು ಆಗಮಿಸಿ ವಾಸ್ತವ್ಯ ಮಾಡಿದ್ರು. ಆದ್ರೆ ಸ್ವದೇಶ ತುರ್ತು ಸಂದೇಶದಿಂದ ವಾಪಸ್ಸಾಗಿದ್ದಾರೆ. ಕಡಲ ತೀರದಲ್ಲಿ ತ್ಯಾಜ್ಯದ ರಾಶಿ ಬೀಳುತ್ತಿದೆ. ಎಲ್ಲೆಂದರಲ್ಲಿ ಕಸ ಎಸೆಯುವವರು ಹೆಚ್ಚಾಗಿದ್ದಾರೆ. ಆದ್ರೆ ವಿದೇಶಿಗರು ತಮ್ಮ ಬಳಿ ಚಿಕ್ಕ ಪ್ಲಾಸ್ಟಿಕ್ ಇದ್ರೂ ಕಸದ ಬುಟ್ಟಿ ಹುಡುಕಿ ಅದರಲ್ಲಿ ಹಾಕುವುದು, ಇಲ್ಲವಾದ್ರೆ ತಾವು ವಾಸ್ತವ್ಯ ಮಾಡಿದ್ದಲ್ಲೇ ತೆಗೆದುಕೊಂಡು ಹೋಗಿ ಸೂಕ್ತ ವಿಲೇವಾರಿ ಮಾಡಿ ತಾವು ಬಂದ ಸ್ಥಳವನ್ನ ಸ್ವಚ್ಛವಾಗಿಡಲು ಸಹಕರಿಸುತ್ತಿರುವುದು ಉಲ್ಲೇಖನೀಯವಾಗಿದ್ದು, ಇದರ ಜೊತೆ ಸ್ವಚ್ಛತಾ ಕಾರ್ಯಕ್ರಮಗಳಿಗೂ ಕೈ ಜೋಡಿಸುತ್ತಿದ್ರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಫಾರಿನರ್ಸ್ ವ್ಯಾಪಾರ ಮಾಡ್ತಿದ್ದೆ. ಅವ್ರಿಗೆ ಬೇಕಾಗುವಂಥ ಸಾಮಾನೆಲ್ಲ ನಮ್ಮ ಶಾಪಲ್ಲಿ ಸಿಗ್ತಿತ್ತು. ಅವರು ತುಂಬಾ ವ್ಯಾಪಾರ ಮಾಡ್ತಿದ್ ಮಾಡ್ತಿದ್ರು. ಈಗ ಕೆಲವು ವರ್ಷದಿಂದ ಫಾರಿನರ್ಸು ಕಡಿಮೆ ಆಗ್ತಿದ್ದಾರೆ. ಈ ಈ ಸಲ ಅಂತೂ ಕೋವಿಡ್ ನಂತರ ತುಂಬಾ ತುಂಬಾ ಕಡಿಮೆ ಆಗಿದೆ. ಮೊದಲು ಒಂದು ಹತ್ತು ವರ್ಷದ ಹಿಂದೆ ಗೋಕರ್ಣ ಅಂದರೆ ಒಂದು ಮಿನಿ ಫಾರಿನ್ ಕಂಟ್ರಿನೇ ಆಗ್ತಿತ್ತು. ಅಂದರೆ ಹೋಮ್ ಬೀಚು, ಕುಡ್ಲೆ ಬೀಚಲ್ಲಿ ಅವರೇ ಇದ್ಬಿಟ್ಟು ಅವರು ತಮ್ಮ ತಮ್ಮದೇ ಆದ ಮೋಜು ಮಸ್ತಿಯಲ್ಲಿ ಇರ್ತಿದ್ರು. ದೇಶೀಯ ಪ್ರವಾಸಿಗರು ಬರೋ ಶುರು ಆಗೋದ್ರಿಂದ ಅವರು ಕ್ರಮೇಣ ಬೇರೆ ಜಾಗಕ್ಕೆ ಟರ್ನ್ ಆಗ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಗೌ ಅವರಿಗೆ ಫಾರಿನರ್ಸ್ಗೆ ಮೇನ್ ಅಂದರೆ ನೆಮ್ಮದಿ ಬೇಕು, ಶಾಂತಿ ಬೇಕು. ಇದು ಇಲ್ಲಿ ಬೀಚಲ್ಲಿ ಮೋಜು ಮಸ್ತಿ ಈಗ ಹೆಚ್ಚಾಗಿರುವುದರಿಂದ ವಿದೇಶಿ ಪ್ರ ದೇಶಿ ಇವರಿಂದ ಈಗ ಅವರು ಡೈವರ್ಟೆಡ್ ಆಗ್ತಿದ್ದಾರೆ. ನಮಗೆ ಇವಾಗ ಆರ್ಥಿಕವಾಗಿ ತುಂಬಾ ಹೊಡೆತ ಬೀಳ್ತಾ ಇದೆ. ಈಗ ಅವು ಅವ್ರದ್ದೇ ಉದ್ಯೋಗವನ್ನು ನಾವು ಮಾಡ್ತಿರುವುದರಿಂದ ಫಾರಿನರ್ಸು ಇನ್ನು ಮುಂದೆಲೂ ಗೋಕರ್ಣವನ್ನು ಬಿಟ್ಟು ಬೇರೆ ಕಡೆಗೆ ಹೋಗುವಂಥ ವಿಚಾರಗಳು ತುಂಬ ಮಂದಿ ಫಾರಿನರ್ಸ್ ನಮ್ಗೆ ಹೇಳ್ತಾ ಇದ್ದಾರೆ. ಗೋಕರ್ಣ ವೆರಿ ಎಕ್ಸ್ಪೆನ್ಸಿವ್, ಗೋಕರ್ಣ ಮೊದಲು ಒಳ್ಳೆಯ ಇತ್ತು, ಎಲ್ಲ ಸಾಮಾನುಗಳು ಕಡಿಮೆ ದರದಲ್ಲಿ ಸಿಗ್ತಿತ್ತು. ಇವಾಗ ಒಂದು ರೂಮು ಆಗಲಿ ಯಾವುದೇ ಒಂದು ಇದಿದ್ರೂ ತುಂಬಾ ಎಕ್ಸ್ಪೆನ್ಸಿವ್, ನಮಗೆ ಸಿಗ್ತಾ ಇಲ್ಲ. ಅದಕ್ಕಿಂತ ಈಗ ಟೋಟಲಿ ಫಾರಿನರ್ಸು ದೇಶೀಯ ಇದರಿಂದ ಕಡಿಮೆ ಆಗ್ತಿದೆ ಅಂತ ನನ್ನ ಅನಿಸಿಕೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
Karavali Munjavu ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
Karavali Munjavu ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನವರಾತ್ರಿ ಉತ್ಸಾಹ ಮತ್ತು ಉಲ್ಲಾಸ ತುಂಬುವ ಹಬ್ಬ. ಮಾತೆ ದುರ್ಗೆಯನ್ನ ಒಂಬತ್ತು ದಿನಗಳ ಕಾಲ ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಹೀಗಾಗಿ ನವರಾತ್ರಿ ಎಂದ್ರೆ ಮಹಿಳೆಯರಿಗೆ ನವರಂಗಿನ ಸಂಭ್ರಮ.
ಉತ್ತಮ ಜೀವನ, ಆರೋಗ್ಯಕರ ಮನಸ್ಸು ಮತ್ತು ಆಧ್ಯಾತ್ಮಿಕ, ಭಾವನಾತ್ಮಕ, ದೈಹಿಕ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುವ ಮೂಲಕ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ನಾರಿಯರು ಭಕ್ತಿಯಿಂದ ಮಾತೆ ದುರ್ಗೆಯನ್ನ ಪೂಜಿಸ್ತಾರೆ.
ನವರಾತ್ರಿಯ ಪ್ರತಿದಿನವೂ ದುರ್ಗೆಯ ಒಂದೊಂದು ಅವತಾರ, ಅದಕ್ಕೊಂದು ಬಣ್ಣ, ನವಬಣ್ಣಗಳ ಸಂಭ್ರಮದಲ್ಲಿ ಮಹಿಳೆಯರು ಮಿಂದೇಳುತ್ತಾರೆ.
ಮಹಿಳೆಯರ ಇಂತಹ ಸಂಭ್ರಮದ ಸಂದರ್ಭವನ್ನ ಮೂರನೇ ವರ್ಷವೂ karavali munjavu digital ತನ್ನ ವೀಕ್ಷಕರಿಗೆ ನೀಡಲು ಮುಂದಾಗಿದೆ.
ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನವರಾತ್ರಿಯ ಮೊದಲ ದಿನದಿಂದ ಕೊನೆಯ ದಿನದವರೆಗಿನ ನವಬಣ್ಣಗಳ ಸೀರೆ ಉಡುಗೆ ತೊಟ್ಟ ವಿಡಿಯೋ ನಮಗೆ ಕಳುಹಿಸಿ.
ನೆನಪಿರ್ಲಿ, ನಿಮ್ಮ ವಿಡಿಯೋ ಉತ್ತಮವಾಗಿರ್ಲಿ, ಅಲ್ಲದೆ ಮೂವತ್ತು ಸೆಕೆಂಡ್ ಮೀರದ ಹಾಗಿರ್ಲಿ. ವಿಡಿಯೋ ಕಳುಹಿಸುವಾಗ ಅದರ ಜೊತೆ ಹೆಸರು, ವಿಳಾಸ ತಪ್ಪದೆ ಬರೆಯಿರಿ.
ಹೆಸರು ವಿಳಾಸವಿಲ್ಲದ ಮತ್ತು ಗುಣಮಟ್ಟವಿಲ್ಲದ ವಿಡಿಯೋ ಕಳುಹಿಸಬೇಡಿ. ಅಲ್ಲದೆ ವಿಡಿಯೋ ಹೊರತಾಗಿ ಫೋಟೋ ಕಳುಹಿಸಿದ್ರೆ ಸ್ವೀಕರಿಸೋದಿಲ್ಲ. ನವರಾತ್ರಿಯ ಒಂಬತ್ತು ದಿನಗಳಂದು ಯಾವ್ಯಾವ ದಿನ ಯಾವ್ಯಾವ ಬಣ್ಣದ ಸೀರೆ ಉಡುಗೆ ಎನ್ನುವುದರ ವಿವರ ಇಲ್ಲಿದೆ.
ವಿಡಿಯೋ ಗುಣಮಟ್ಟ ಮತ್ತು ಸೀರೆ ಉಡುಗೆ ತೊಟ್ಟ ನಾರಿಯರ ಸಂಭ್ರಮ ಪರಿಗಣಿಸಿದ ನಂತರ ಪ್ರತಿದಿನವೂ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಕ್ಕೆ ಅರ್ಹರನ್ನ ಆಯ್ಕೆ ಮಾಡಲಾಗುತ್ತದೆ. ಇನ್ನೇಕೆ ತಡ, ನವರಂಗಿನ ಸಂಭ್ರಮಕ್ಕೆ ಸಿದ್ಧರಾಗಿ.
ನಿಮ್ಮ ಸಂಭ್ರಮದ ವಿಡಿಯೋ ನಮಗೆ ಕಳುಹಿಸಿ.
ನಮಸ್ಕಾರ.
ನಮಸ್ಕಾರ.